ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಆಸೆ ಮುಂದಿನ ಭಾಗದಲ್ಲಿ ಹಾಂ ಹೇಳೋ ಗೆಳೆಯ ಅಂತ ಸೂರ್ಯ ಅವರು ಆಟೋ ಚಲಾಯಿಸ್ತಾ ಇರ್ತಾರೆ. ಓಯ್ ಗೆಳೆಯ ಅಲ್ಲೋ, ನಿನ್ನ ಪಾಲಿನ ಯಮ ಅಂತ ಎಮ್ ಎಲ್ ಎ ಅವರು ಹೇಳ್ತಾರೆ. ಎಲ್ಲೋ ಹೂವಿನ ಹಾರ ಅಂತ ಕೇಳಿದಾಗ, ಅಣ್ಣ ನಾನು ಬೆಳಿಗ್ಗೆನೇ ಕಳಿಸಿದ್ದೀನಿ ಅಣ್ಣ ಅಂತ ಹೇಳ್ತಾರೆ. ಏಯ್ ಯಾಕೋ ಇನ್ನೂ ಬಂದು ಮುಟ್ಟಿಲ್ಲ, ನಿಮ್ಮದೇ ಏನೋ ಅವನು ಜಾಸ್ತಿ ದುಡ್ಡು ಕೊಟ್ಟನ ಹೇಗೆ, ಎಲ್ಲ ಗೊತ್ತು ಕಣಲೇ ನನಗೆ. ಇನ್ನು ಹದಿನೈದು ನಿಮಿಷ, ಇನ್ನು ಹದಿನೈದು ನಿಮಿಷದಲ್ಲಿ ನೀವು ಇಲ್ಲಿ ಬಂದು ನನ್ನ ಮುಂದೆ ನಿಲ್ಲಬೇಕು, ಇಲ್ಲ ಅಂದರೆ ನಾನಲ್ಲಿ ನೀ ಇರೋ ಜಾಗಕ್ಕೆ ಬರಬೇಕಾಗುತ್ತೆ ಅಂತ ಎಮ್ ಎಲ್ ಎ ಅವರು ಹೇಳ್ತಾರೆ. ಆದರೆ ಇದನ್ನೆಲ್ಲ ಮಾಡಿಸಿರೋದು ಕಾಗೆ ಸುಬ್ಬು ಅಂತ ಗೊತ್ತಿಲ್ಲ. ಈ ಸೂರ್ಯ ಅವನ ಆಟೋದವನಿಗೆ ನಂಬಿ ಅವನಿಗೆ ಎಲ್ಲ ಹೂವಿನ ಹಾರವನ್ನು ಟ್ರೇಯಲ್ಲಿ ಹಾಕಿ ಆ ಗಾಡಿಯಲ್ಲಿಟ್ಟು ಕಳಿಸಿರ್ತಾನೆ. ಆದರೆ ಅವನು ಪಂಚರ್ ಆಗಿದೆ ಅಂತ ಕಾಗೆ ಸುಬ್ಬು ಹುಡುಗರು ಪ್ಲ್ಯಾನ್ ಮಾಡ್ಕೊಂಡು ಬಂದು ಇಬ್ಬರು ಬೈಕಲ್ಲಿ ಬಂದು ಹಣ ಹಿಂದಿನ ಗಾಲಿ ಪಂಚರ್ ಆಗಿದೆ ಅಂತ ಹೇಳ್ತಾರೆ. ಹೇಳಿದಾಗ ಅವನು ಮೊಬೈಲಲ್ಲಿ ಮಾತಾಡ್ಕೊಳ್ತಾ ಗಾಡಿ ಗಾಲಿನ ನೋಡೋಕ್ಕೆ ಇಳಿತಾನೆ. ಇಳಿದಾಗ ಅವರು ಗಾಡಿನ ತೆಗೆದುಕೊಂಡು ಎಸ್ಕೇಪ್ ಆಗ್ತಾರೆ. ಇದನ್ನು ಸೂರ್ಯನಿಗೆ ವಿಷಯ ಗೊತ್ತಾದಾಗ ಬಂದು ಹೊಡಿತಾನೆ. ಏಯ್ ಎಷ್ಟೋ ಹೇಳಿದ್ದೀನಿ ನಿನಗೆ ಫೋನಲ್ಲಿ ಮಾತಾಡಬೇಡ ಮಾತಾಡಬೇಡ ಅಂತ ಅಂತ ಹೇಳಿದಾಗ, ಆದರೂ ಅಣ್ಣ ನಾನು ಏನು ಮಾಡಲಣ್ಣ, ಗಾಡಿ ಪಂಚರ್ ಆಗಿದೆ ಅಂತ ಹೇಳಿದ್ದಕ್ಕೆ ನಾನು ಈ ರೀತಿ ಮಾಡಿರೋದು ಅಂತಾರೆ. ಇದು ಮುಂದಿನ ಭಾಗದಲ್ಲಿ.